ಆಸ್ಟ್ರೋಯೋಗಿ ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಆಚಾರ್ಯ ಶಕ್ತಿ. ಆಸ್ಟ್ರೋಯೋಗಿನಲ್ಲಿ ಸಂಖ್ಯಾಶಾಸ್ತ್ರ ಮತ್ತು ಜ್ಯೋತಿಷಾಸ್ತ್ರ ವಿಭಾಗದಲ್ಲಿ ಸೇವೆಯನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಈವಾಗ ನಾವು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರಲ್ಲಿ ಏನು ವಿಶೇಷತೆಗಳಿದೆ, ದ್ವಾದಶ ರಾಶಿಗಳ ಮೇಲೆ ಫಲಾಫಲಗಳು ಹೇಗಿದೆ, ಯಾವ ರಾಶಿಗೆ ಶುಭ ಫಲಗಳಿದೆ, ಯಾವ ರಾಶಿಗಳ ಅಶುಭ ಫಲಗಳಿದೆ, ಮಾರ್ಚ್ ತಿಂಗಳಲ್ಲಿ ಬರುವಂಥ ಮಹಾಶಿವರಾತ್ರಿ ಮತ್ತು ಚಂದ್ರಗ್ರಹಣವು ಸಂಭವಿಸಲಿದೆ, ಇವೆಲ್ಲವ ಪ್ರಭಾವಗಳು ದ್ವಾದಶ ರಾಶಿಗಳ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ಅನ್ನೋದನ್ನು ಈ ದಿವಸ ನಾವು ನೋಡೋಣ. ಆಗ ನಾವು ಕುಂಭರಾಶಿಯ ಬಗ್ಗೆ ನೋಡೋಣ. ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕುಂಭರಾಶಿ, ಕುಂಭರಾಶಿ ಕುಂಭಲಗ್ನ. ಈ ರಾಶಿಯವರಿಗೆ ಈ ತಿಂಗಳು ಪ್ರಬಲ ರಾಜಕೀಯ ಬೆಂಬಲ ಸಿಗುವಂಥ ಅವಕಾಶಗಳು ಜಾಸ್ತಿ. ರಾಜಕೀಯ ಚಟುವಟಿಕೆಯಲ್ಲಿರುವಂಥ ಕುಂಭರಾಶಿಯವರು ರಾಜಕೀಯ ಚಟುವಟಿಕೆಯಲ್ಲಿ ಏನಾದರೂ ಇದ್ದರೆ ಅಥವಾ ಯಾವುದಾದ್ರೂ ಒಂದು ಉದ್ಯೋಗ, ಯಾವುದಾದ್ರೂ ಒಂದು ಕಾ ಕೆಲಸಕ್ಕೆ ವಿಚಾರವಾಗಿ ಬೆಂಬಲವನ್ನು ನೀವು ಅಪೇಕ್ಷಣೆ ಮಾಡ್ತಾ ಇದ್ದರೆ ಈ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಒಬ್ಬ ಪ್ರಬಲ ಬೆಂಬಲ ಸಿಗುವಂಥ ಅವಕಾಶಗಳು ಹೆಚ್ಚಾಗಿ ಇರುತ್ತೆ. ತಿಂಗಳ ಪ್ರಾರಂಭದಲ್ಲಿ ಹತ್ತನೇ ಮನೆಯ ಅಧಿಪತಿ ಮಂಗಳನು ಎರಡನೇ ಮನೆಯಲ್ಲಿ ಉಚ್ಚ ಸ್ಥಿತಿಯಲ್ಲಿದ್ದು ವಿದೇಶ ಪ್ರಯಾಣ ಯೋಗವನ್ನು ಸೃಷ್ಟಿ ಮಾಡ್ತಾನೆ ಮತ್ತು ಉದ್ಯಮಿಗಳಿಗೆ ವಿದೇಶಿ ಮೂಲದ ಬಂಡವಾಳಗಳನ್ನು ನಿರೀಕ್ಷಿಸಬಹುದು. ಶಿಕ್ಷಣ ಕ್ಷೇತ್ರದಲ್ಲಿರುವ ವಿದೇಶಿ ಮೂಲಗಳಿಂದ ಅನುಕೂಲತೆಗಳು ಬರುವಂಥ ಒಂದು ಸಂದರ್ಭ ಇರುತ್ತೆ. ಒಟ್ಟಾರೆಯಾಗಿ ಎಲ್ಲ ಮಂಗಳನ ಉಚ್ಚ ಸ್ಥಿತಿಯ ಪ್ರಭಾವ ಹೇಗಿರುತ್ತೆ ಅಂತ ಹೇಳಿದ್ರೆ, ಆ ಜಾತಕನ ಒಂದಿಗೆ ಒಂದು ಅವಕಾಶಗಳು ಹೆಚ್ಚಾಗಿ ಬರುತ್ತೆ. ಇವಾಗ ಸುಮಾರು ದಿವಸ ಒಂದು ವಿದೇಶಕ್ಕೆ ಅನುಮತಿಯನ್ನು ಅನುಮತಿಗೋಸ್ಕರ ನೀವು ಕಾಯ್ತಾ ಇರ್ತೀರ, ಅನುಮತಿ ಇಲ್ಲಿವರೆಗೂ ಸಿಕ್ಕಿರಲ್ಲ, ಅಂಥವರಿಗೆ ವಿದೇಶ ಪ್ರಯಾಣಕ್ಕೆ ಅನುಮತಿ ಸಿಗುವಂಥದ್ದು. ವಿದ್ಯಾರ್ಥಿಗಳು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಅನುಮತಿಗಾಗಿ ಕಾಯ್ತಾ ಇರ್ತೀರ, ಅವರಿಗೆ ಅನುಮತಿಯನ್ನು ಸಿಗುವಂಥ ಫಲಿತಾಂಶ ನಿಮ್ಮ ಪರವಾಗಿರುವಂಥದ್ದು ಆಗತ್ತೆ. ಅಂದರೆ ಆ ಅನುಮತಿ ಸಿಕ್ಕು ನೀವು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ, ಹೆಚ್ಚಿನ ಉದ್ಯೋಗ ಅವಕಾಶಕ್ಕಾಗಿ ಉದ್ಯಮಿಗಳಿಗೆ ವಿದೇಶಿ ಮೂಲದ ಬಂಡವಾಳ ನಿರೀಕ್ಷೆಯಲ್ಲಿದ್ದರೆ ಅದು ಸಹ ಈ ತಿಂಗಳಲ್ಲಿ ಅನುಕೂಲಕರವಾಗಿರುತ್ತೆ. ಕುಂಭರಾಶಿಯು ಒಟ್ಟಾರೆಯಾಗಿ ಉದ್ಯೋಗ ವಿಷಯದಲ್ಲಿ ಹೆಚ್ಚಿನ ಲಾಭಗಳಿದೆ ಅಂತ ಹೇಳ್ಬೋದು. ಮತ್ತು ವೃತ್ತಿಪರ ಶಿಕ್ಷಣ ಮಾಡಿದವರಿಗೆ, ವೃತ್ತಿಪರ ಶಿಕ್ಷಣಗಳನ್ನು ನೀವು ಮಾಡಿದವರಿಗೆ ಕರಕುಶಲಕರ್ಮಿಗಳು ಅಂತ ಹೇಳ್ತೀವಿ. ಕರಕುಶಲಕರ್ಮಿಗಳು, ವೃತ್ತಿಪರ ಶಿಕ್ಷಣವನ್ನು ಮಾಡ್ತಾ ಇರೋ ಕ ಕರಕುಶಲಕರ್ಮಿಗಳೇನಾದರೂ ಇದ್ದರೆ ಅವರಿಗೆ ವಿದೇಶಿನಲ್ಲಿ ಪ್ರಯತ್ನ ಮಾಡುವವರಿಗಾಗಿರ್ಬೋದು, ದೇಶದಲ್ಲಿ ಪ್ರಯತ್ನ ಮಾಡುವಾಗ ಪ್ರತಿಯೊಬ್ಬರಿಗೂ ಹೆಚ್ಚಿನ ಒಂದು ಉದ್ಯೋಗ ಅವಕಾಶ ಹೆಚ್ಚಾಗಿರುತ್ತೆ. ಕೆಲಸ ಕಾರ್ಯಗಳು ಸೃಷ್ಟಿಯಲ್ಲಿರುತ್ತೆ. ನಿಮಗಾಗಿ ನೀವು ಪ್ರಯತ್ನವನ್ನು ಪಡಲೇಬೇಕು.
ಹಾಂ, ಇಷ್ಟು ವರ್ಷ ನೀವು ಪ್ರಯತ್ನ ಪಟ್ಟಿರ್ತೀರ, ಒಂದು ಅವಕಾಶಗಳ ವಂಚನೆ, ಅವಕಾಶದಿಂದ ವಂಚಿತರಾಗಿರ್ತೀರ, ಅವಕಾಶಗಳು ನಿಮ್ಮ ಕೈಗೆ ಸಿಕ್ಕಿರುವುದಿಲ್ಲ. ಆದರೆ ಈ ಸಂದರ್ಭದಲ್ಲಿ ಸಿಕ್ಕಿರುವ ಅವಕಾಶಗಳನ್ನು ಉಪಯೋಗಿಸಿ ಉದ್ಯೋಗವನ್ನು ನೀವು ನಿಮ್ಮದಾಗಿಸ್ಕೊಳ್ಬಹುದು. ಒಟ್ಟಾರೆ ಎಲ್ಲ ರೀತಿಯಿಂದಲೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ ತಿಂಗಳು ಕುಂಭರಾಶಿಯವರಿಗೆ ಒಂದು ಒಳ್ಳೆಯ ಅನುಕೂಲತೆ ಸ್ಥಿತಿಯಲ್ಲಿ ಇರುತ್ತದೆ. ಮತ್ತು ನೋಡಿ, ಇವಾಗ ಎರಡನೇ ಮನೆಯಲ್ಲಿ ರಾಹುವಿನ ಉಪಸ್ಥಿತಿಯು ಉತ್ತಮ ಮಾತುಗಾರಿಕೆಯನ್ನು ನೀಡುತ್ತದೆ. ಇವಾಗ ಎರಡನೇ ಮನೆಯಲ್ಲಿ ರಾಹುವಿನ ಉಪಸ್ಥಿತಿ ಇರುವುದರಿಂದ ಹೆಚ್ಚು ಒಂದು ಒಳ್ಳೆಯ ಮಾತುಗಾರಿಕೆ, ಕಮ್ಯುನಿಕೇಷನ್ ಸ್ಕಿಲ್ ಅಂತ ಹೇಳ್ಬೋದು. ಮಾತುಗಾರಿಕೆಯಿಂದ ನೀವು ಯಾರನ್ನಾದರೂ ನಿಮ್ಮ ಕಡೆಗೆ ಆಕರ್ಷಿಸಬಹುದು. ಆಮೇಲೆ ಅವಕಾಶಗಳನ್ನು ಪಡೆದುಕೊಳ್ಳುವಂಥದ್ದು, ರಾಜಕೀಯವಾಗಿ ಚಟುವಟಿಕೆಯಲ್ಲಿರುವಂಥವ್ರಿಗೆ ಮಾತುಗಾರಿಕೆಯಿಂದ ತುಂಬ ಲಾಭವಾಗುವಂಥ ಸಂದರ್ಭ ಈ ತಿಂಗಳಲ್ಲಿ ಬರುತ್ತೆ. ಮಾರ್ಚ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಈ ಒಂದು ಅವಕಾಶ ಹೆಚ್ಚಾಗಿ ಬರುತ್ತೆ. ಮತ್ತು ಏಳನೇ ಮನೆಯಲ್ಲಿ ಸೂರ್ಯ ಮತ್ತು ಶನಿ ಮಂಗಳನ ಸಂಯೋಗವು, ಸೂರ್ಯ ಶನಿ ಮತ್ತು ಮಂಗಳನ ಸಂಯೋಗವು ಆರ್ಥಿಕ ನಷ್ಟ ಸಾಧ್ಯತೆಯನ್ನು ಉಂಟು ಮಾಡುತ್ತದೆ. ಅದು ಹೇಗೆ ಅಂತ ಹೇಳಿದ್ರೆ, ನಿಮ್ಮ ಸಂಗಾತಿಗೆ ಸಂಗಾತಿಗೆ ಆರೋಗ್ಯ ಸಮಸ್ಯೆಯನ್ನು ಉಂಟು ಆಗುವ ಸಾಧ್ಯತೆ ಹೆಚ್ಚು. ಆರೋಗ್ಯ ಸಮಸ್ಯೆ ಉಂಟಾಗುತ್ತದೆ. ಯಾವುದಾದ್ರೂ ಕಾಯಿಲೆಗಳಿದ್ದರೆ, ಸುದೀರ್ಘ ಕಾಯಿಲೆಗಳಿಂದ ನರಳುತ್ತಾ ಇದ್ದರೆ, ಅಥವಾ ಆರೋಗ್ಯವಾಗಿದ್ದು ಯಾವುದಾದ್ರೂ ಸಣ್ಣ ಪುಟ್ಟ ಕಾಯಿಲೆಗಳಿಗೆ ತುತ್ತಾಗಿ ಹಣಕಾಸಿನ ಒಂದು ಆಸ್ಪತ್ರೆಗೆ ದಾಖಲಾಗಿ ಅಲ್ಲಿ ಹಣ ಖರ್ಚಾಗುವಂಥ ಸಂದರ್ಭ ಬರು ಏರ್ಪಡುತ್ತದೆ. ಹೀಗಾಗಿ ಅಂಥ ಸಂದರ್ಭಗಳು ಬಂದಾಗ ಹೆಚ್ಚಾಗಿ ಗಮನ ಹರಿಸುವುದು, ಮುಂಚಿತವಾಗಿ ಆರೋಗ್ಯದ ಕಡೆ ಗಮನ ಹರಿಸುವುದು ತುಂಬ ಒಳ್ಳೆಯದು. ಇವಾಗ ಇಷ್ಟೆಲ್ಲ ಇದು ಇದ್ದಾಗ ಪರಿಹಾರವನ್ನು ಸೂಚಿಸು. ಭಾನುವಾರದಂದು ರೈತಾಪಿ ವರ್ಗದವರಾಗಿದ್ದರೆ ಇಲ್ಲ ಅಥವಾ ಅನುಕೂಲತೆ ಇದ್ದರೆ ಅನುಕೂಲತೆ ಮಾಡಿಕೊಳ್ಳಬೇಕು, ಅನುಕೂಲತೆ ಇಲ್ಲದೇ ಇದ್ದರೂ ಮಾಡಿಕೊಳ್ಳಬೇಕು. ಭಾನುವಾರದಂದು ಎತ್ತುಗಳಿಗೆ, ರಾಸುಗಳಿಗೆ ನವಧಾನ್ಯಗಳು ಮತ್ತು ಬೆಲ್ಲವನ್ನು ತಿನ್ನಿಸುವುದರಿಂದ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಬಹುದು. ರಾಸುಗಳಿಗೆ ಮತ್ತು ಎತ್ತುಗಳಿಗೆ ನವಧಾನ್ಯಗಳು ಮತ್ತು ಬೆಲ್ಲವನ್ನು ತಿನ್ನಿಸುವುದರಿಂದ ಹೆಚ್ಚಿನ ಲಾಭವನ್ನು ಪಡಿಬಹುದು. ಈ ಪರಿಹಾರವನ್ನು ನೀವು ತಪ್ಪದೇ ಮಾಡಿಕೊಳ್ತೀರಾ ಅಂದ್ಕೊಳ್ತೀನಿ. ಒಟ್ಟಾರೆಯಾಗಿ ಕುಂಭರಾಶಿಯವರಿಗೆ ಶುಭವಾಗಲಿ. ವೀಕ್ಷಕರೇ, ಇವಾಗ ನಾವು ದ್ವಾದಶ ರಾಶಿಗಳ ಫಲಾಫಲಗಳನ್ನು ನೋಡಿದ್ದೇವೆ. ಎಲ್ಲ ರೀತಿಯಿಂದಲೂ ಹನ್ನೆರಡು ರಾಶಿಯವರಿಗೂ ದೇವರ ಕೃಪೆ ಇರಲಿ, ಸದಾ ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ನಾನು ಹಾರೈಸುತ್ತೇನೆ. ಇದೇ ರೀತಿಯಾಗಿ ನಮ್ಮ ದ್ವಾದಶ ರಾಶಿಗಳ ಫಲ ಮತ್ತು ರಾಶಿ ಚಕ್ರದ ಒಂದು ಭವಿಷ್ಯವಾಣಿಯನ್ನು ತಿಳಿದುಕೊಳ್ಳಲು ಆಸ್ಟ್ರೋಯೋಗಿ ಆ್ಯಪನ್ನು ಡೌನ್ಲೋಡ್ ಮಾಡಿ. ನನ್ನ ಆಚಾರ್ಯ ಶಕ್ತಿ, ನನ್ನ ಹೆಸರು ಆಚಾರ್ಯ ಶಕ್ತಿ ಅಂತ ಸಂಖ್ಯಾಶಾಸ್ತ್ರ ಮತ್ತು ಜ್ಯೋತಿಷ್ಶಾಸ್ತ್ರ ವಿಭಾಗದಲ್ಲಿ ನಾನು ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಆಸ್ಟ್ರೋಯೋಗಿ ಆ್ಯಪಲ್ಲಿ ನಿಮಗೆ ಅಲ್ಲಿ ಆದಷ್ಟು ಎಲ್ಲ ರೀತಿಯಿಂದಲೂ ನಿಮ್ಮ ಮಾಹಿತಿಗಳೆಲ್ಲ ಗುಪ್ತವಾಗಿರುತ್ತದೆ. ಇದರಲ್ಲಿ ಇದರಲ್ಲಿ ನೀವು ಸನ್ ಸಂದರ್ಶಗಳನ್ನು ಪಡೆಯುವುದರಿಂದ ನಿಮಗೆ ಒಂದು ಒಳ್ಳೆಯ ಪರಿಹಾರಗಳು ಸಿಗುತ್ತದೆ. ಹೀಗಾಗಿ ಆಸ್ಟ್ರೋಯೋಗಿ ಆ್ಯಪ್ನ ಡೌನ್ಲೋಡ್ ಮಾಡಿ, ನಮ್ಮ Astroyogi Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಮುಂಬರುವ ಎಲ್ಲ ರೀತಿಯ ಒಂದು ಮಾಹಿತಿಗಳು ಮತ್ತು ನಮ್ಮ ಎಲ್ಲ ರೀತಿಯ ವಿಡಿಯೋಗಳ ಒಂದು ನೋಟಿಫಿಕೇಷನ್ ನಿಮಗೆ ಮುಂಚಿತವಾಗಿ ಸಿಗುತ್ತೆ. ಅದರಿಂದ ನಿಮ್ಮ ಜೀವನಕ್ಕೆ ಬರುವಂಥ ಅಡೆತಡೆಗಳಿಗೆ, ಬರುವಂಥ ಎಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ನೀವು ಕೇಳಿಕೊಳ್ಳಬಹುದು. ಧನ್ಯವಾದಗಳು.
ಆಸ್ಟ್ರೋಯೋಗಿ ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.